ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA Kannada BComನವರಿಗೂ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡದ ಕವಿತೆಗಳು ಮತ್ತು ನಾಟಕದಿಂದ ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ಈಗಾಗಲೇ ನಾವು ಎಲ್ಲ ಕವಿತೆಗಳ ಸಾರಾಂಶವನ್ನು ಕೂಡ ತಿಳ್ಕೊಂಡಿದ್ದೇವೆ, ನಾಟಕದ ಕಥೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಇವತ್ತು ಮೊದಲಿಗೆ ನಾಟಕದ ಭಾಗದಿಂದ ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ನೋಡಿ, ನಾಟಕದಲ್ಲಿ ಒಟ್ಟು 4 ನಾಟಕವನ್ನು ಕೊಟ್ಟಿದ್ದಾರೆ. ಈ 4 ನಾಟಕವು ತುಂಬಾ ಮುಖ್ಯವಾಗಿರುವಂತಹ ನಾಟಕ ಸ್ನೇಹಿತರೆ. ಈ 4 ನಾಟಕದ ಸಾರಾಂಶವನ್ನು ಕೂಡ ನಿಮಗೆ ನಾನು ತಿಳಿಸಿದ್ದೇನೆ. ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಪ್ರತಿಯೊಂದು ನಾಟಕದ ಕಥೆಯನ್ನು ನಿಮಗೆ ಸರಿಯಾಗಿ ತಿಳಿಸಿಕೊಟ್ಟಿದ್ದೇನೆ. ಹರಿಜನ್ವಾರ ಇರ್ಬೋದು, ತೆರೆಗಳು ಇರ್ಬೋದು, ಮನೆ, ಟಿಂಗರ ಬುಡ್ಡಣ್ಣ, ಈ 4 ನಾಟಕದ ಅರ್ಥ ಏನು, ಅದರೊಳಗಿರುವಂತಹ ಕಥಾವಸ್ತು ಏನು ಎಂಬುದನ್ನು ಮೊದಲಿಗೆ ನೀವು ಸರಿಯಾಗಿ ತಿಳ್ಕೊಳ್ಳಿ. ಒಮ್ಮೆ ಈ ಕಥೆಯನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಕೇಳಿಸಿಕೊಂಡ್ರೆ ಪರೀಕ್ಷೆಗೆ ನಿಮಗೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ಆರಾಮದಲ್ಲಿ ಉತ್ತರ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾವಾಗಲೂ ಈ ನಾಟಕ ಅಂತ ಬಂದ ತಕ್ಷಣ ನಾವು ಅದರ ಕಥೆಯನ್ನು ಮೊದಲು ಸರಿಯಾಗಿ ತಿಳ್ಕೊಳ್ಬೇಕು. ಆ ಒಂದು ಕಥೆಯನ್ನು ಬರೆದಂತಹ ಕತೆಗಾರ, ಕಥೆಯನ್ನು ಬರೆದಂಥವರು ಯಾರು ಎಂಬುದನ್ನು ಮೊದಲು ತಿಳ್ಕೊಳ್ಬೇಕು. ಅದರ ಬಗ್ಗೆ ತಿಳಿತಾ ಪುನರಾವರ್ತನಾ ಅಭ್ಯಾಸವನ್ನು ಮಾಡ್ತಾ ಹೋಗುವ. ಮೊದಲಿಗೆ ನಾವು ಕಲ್ತಿರುವಂಥದ್ದು ಹರಿಜನ್ವಾರ ನಾಟಕ. ಹರಿಜನ್ವಾರ ನಾಟಕವನ್ನು ಬರೆದವರು ಶ್ರೀರಂಗ. ಶ್ರೀರಂಗರವರು ಹರಿಜನ್ವಾರ ನಾಟಕವನ್ನು ಬರೆದಿದ್ದಾರೆ. ಈ ನಾಟಕದಲ್ಲಿ ನಮಗೆ ಏನು ತಿಳಿದು ಬರ್ತದೆ ಅಂದರೆ, ಒಂದು ಸಾಮಾಜಿಕ ಕಳಕಳಿಯನ್ನು ಹೊಂದಿರುವಂತಹ ನಾಟಕ. ಇದರಲ್ಲಿ ಹರಿಜನರ ಉದ್ಧಾರ ಮಾಡುವಂತಹ ವಿಷಯ, ಅಸ್ಪೃಶ್ಯತೆಯ ನಿವಾರಣೆಯನ್ನು ಮಾಡುವಂತಹ ವಿಷಯ, ವಿಧವಾ ವಿವಾಹದಂತಹ ಸಾಮಾಜಿಕ ಕಳವಳಿಯನ್ನು ಹೊಂದಿರುವಂತಹ ನಾಟಕವೇ ಈ ಹರಿಜನ್ವಾರ ನಾಟಕ. ಈ ನಾಟಕದಲ್ಲಿ ದೊಡ್ಡರಾಯರು ಮೊದಲನೆಯ ಪಾತ್ರ ಇರುವಂಥದ್ದು ದೊಡ್ಡರಾಯರು. ದೊಡ್ಡರಾಯರು ಏನು ಮಾಡಿರ್ತಾರೆ ಅಂದರೆ, ಅವರು ಚುನಾವಣೆಯಲ್ಲಿ ಸ್ಪರ್ಧಿಸ್ತಾರೆ. ಮುನ್ಸಿಪಾಲಿಟಿ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿ ಅಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಇನ್ನು ಅವರಿಗೆ ಮತ್ತಷ್ಟು ಆಸೆ, ನಾನು ಮಂತ್ರಿಯಾಗಬೇಕು ಅನ್ನುವಂಥ ಒಂದು ಆಸೆ ಕೂಡ ಅವರಿಗಿರ್ತದೆ. ಅವರು ಒಂದು ರಾಜಕೀಯದಲ್ಲಿದ್ದ ಕಾರಣ ಅವರು ಎಲ್ಲರನ್ನೂ ಒಲಿಸಿಕೊಳ್ಬೇಕು ಎನ್ನುವಂಥ ಒಂದು ನಾಟಕವನ್ನು ಮಾಡ್ತಾ ಇರ್ತಾರೆ. ಅಂದರೆ ಹೊರಗಿನಿಂದ ಮಾತ್ರ ನಾನು ಎಲ್ಲರನ್ನು ಸಮಾನನಾಗಿ ಕಾಣ್ತೇನೆ ಎನ್ನುವಂಥದ್ದನ್ನು ಮಾಡಿ ಅವರ ಮನಸ್ಸಿನೊಳಗೆ ಆ ರೀತಿಯ ಯಾವುದೇ ರೀತಿಯ ಒಂದು ಸಮಾನತೆ ಭಾವನೆ ಇರುವುದಿಲ್ಲ. ಅದಾದ ನಂತರ ದೊಡ್ಡರಾಯರ ಹೆಂಡತಿ ಅವರು ತುಂಬ ಮಡಿವಂತರಾಗಿರ್ತಾರೆ. ಅವರ ಮಗ ಏನು ತಿಳ್ಕೊಂಡಿರ್ತಾರೆ ಅಂದರೆ, ಅಪ್ಪ ತುಂಬಾ ಸಾಮಾಜಿಕ ಕಳವಳಿಯನ್ನು ಹೊಂದಿದ್ದಾರೆ ಅಂತ ಹೇಳಿ ನಂತರ ವಿಧವೆಯನ್ನು ಮದುವೆ ಕೂಡ ಅವನು ಆಗ್ತಾನೆ. ವಿಧವೆಯನ್ನು ಮದುವೆ ಆಗುವಂತಹ ಕತೆ ಇಲ್ಲಿ ದೊಡ್ಡರಾಯರಿಗೆ ಮತ್ತು ಅವರ ಹೆಂಡತಿ ಕೂಡ ಇದು ಇಷ್ಟ ಇರೋದಿಲ್ಲ. ಆದರೂ ಕೂಡ ನಂತರ ಆ ರೀತಿ ಆಗುವಂಥದ್ದನ್ನು ಈ ಒಂದು ನಾಟಕದಲ್ಲಿ ಕಾಣ್ಬೋದು. ಈ ಹರಿಜನ್ವಾರ ನಾಟಕದಲ್ಲಿ ಬರುವಂತಹ ಪಾತ್ರಗಳು ಅಂದರೆ ದೊಡ್ಡರಾಯ, ದೊಡ್ಡರಾಯರ ಹೆಂಡತಿ ವೇಣಕ್ಕ. ದೊಡ್ಡರಾಯರು ರಾಜಕೀಯದಲ್ಲಿರುವವರು, ಮುನ್ಸಿಪಾಲಿಟಿ ಸದಸ್ಯರಾಗಿ ಆರಿಸಿ ಬಂದಿದ್ದಂಥವರು. ದೊಡ್ಡರಾಯರ ಹೆಂಡತಿ ವೇಣಕ್ಕ ತುಂಬ ಮಡಿವಂತೆಯಾಗಿರುವಂಥವರು. ಆಮೇಲೆ ಶ್ಯಾಮ ಅಂದರೆ ದೊಡ್ಡರಾಯರು ಮತ್ತು ವೇಣಕ್ಕನ ಮಗನಾಗಿ ಒಬ್ಬನೇ ಒಬ್ಬ ಮಗ ಆಗಿರ್ತಾನೆ ಅವನು. ಅದಾದ ನಂತರ ವಸಂತ ಅಂದರೆ ಮಗನ ಗೆಳೆಯ, ಅಂದರೆ ಶ್ಯಾಮನ ಗೆಳೆಯ ವಸಂತ. ಯಮುನಾ ಅಂದರೆ ಇಲ್ಲಿ ದೊಡ್ಡರಾಯರು ಅವಳನ್ನು ಮನೆಗೆ ಕರೆದುಕೊಂಡು ಬಂದು ಮನೆ ಅಡಿಗೆ ಕೆಲಸಕ್ಕಂತ ಇಟ್ಟುಕೊಂಡಿರುವಂಥದ್ದು, ಅಂದರೆ ವಿಧವೆಯಾಗಿರ್ತಾಳೆ ಅವಳು. ಇನ್ನು ತಾತ್ಯಾಚಾರಿ ಅಂದರೆ ದೊಡ್ಡರಾಯರ ರಾಜಕೀಯ ಸಹಾಯಕರಾಗಿರ್ತಾರೆ. ಅಂತಪ್ಪ ಅಂದರೆ ದೊಡ್ಡರಾಯರ ಕಾರಕೂನ, ಅಂದರೆ ಲೆಕ್ಕ ಎಲ್ಲ ಬರೀತಾರಲ್ಲ ಅವರು, ಕರಣಿಕ ಆಗಿರ್ತಾನೆ. ತುಂಬ ಪ್ರಾಯ ಕೂಡ ಆಗಿರ್ತದೆ, ವಯೋವೃದ್ಧರಾಗಿರ್ತಾರೆ, ಕಣ್ಣು ಕೂಡ ಅಷ್ಟಾಗಿ ಕಾಣೋದಿಲ್ಲ. ಇವಿಷ್ಟು ಈ ನಾಟಕದಲ್ಲಿ ಬರುವಂಥದ್ದು. ಇಲ್ಲಿ ಮೇಲು ಕೀಳು ಜಾತಿ, ಮುಂದುವರಿದವರು ಹಿಂದುಳಿದವರು, ಸತ್ಯ ಸುಳ್ಳು ಇದೆಲ್ಲ ಕೂಡ ಈ ನಾಟಕದಲ್ಲಿ ಬರ್ತದೆ. ಒಂದು ರಾಜಕೀಯ, ಸಾಮಾಜಿಕ, ಆರ್ಥಿಕ ಸ್ಥಿತಿಗಳ ಪರಿವರ್ತನೆಯ ಕಾಲದಲ್ಲಿ ಈ ಒಂದು ನಾಟಕ ರಚನೆಯಾಗಿದೆ ಅಂತ ಹೇಳ್ಬೋದು. ಹರಿಜನ್ವಾರ ನಾಟಕ ಈ ವಿಷಯಗಳನ್ನು ಹೊಂದಿರುವಂಥದ್ದು. ಇಲ್ಲಿ ಕಠಿಣ ಪದಗಳ ಅರ್ಥಗಳು ಇದೆ, ಅದನ್ನೆಲ್ಲ ಕೂಡ ನೋಡ್ತಾ ಹೋಗಿ. ಕಂದೀಲು, ಲಾಟೀನು, ತ್ರಾಸ, ಕಷ್ಟ, ಅಚ್ಚು, ಮುದ್ರಣ, ಹೌಸು, ಹುಮ್ಮಸ್ಸು, ಪಾವಟಿಗೆ, ಮೆಟ್ಟಿಲು, ಆದರ, ಪ್ರೀತಿ. ನೋಡಿ, ಈ ಕಠಿಣ ಪದಗಳ ಅರ್ಥವನ್ನು ಒಮ್ಮೆ ಅಥವಾ ಎರಡು ಬಾರಿ ಓದ್ಕೊಳ್ಳಿ, ಆವಾಗ ನಿಮಗೆ ಕೆಲವೊಂದು ಅರ್ಥ ನೆನಪಲ್ಲಿ ಇರ್ತದೆ. ಇನ್ನು ಸಂದರ್ಭ ಸ್ವಾರಸ್ಯ, ಸಂದರ್ಭ ಸ್ವಾರಸ್ಯವನ್ನು ಕೂಡ ಈ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ, ಅದು ಯಾವ ನಾಟಕದಿಂದ ಬಂದಿದೆ ಅಂತ ಬರ್ತದೆ. ಸಂದರ್ಭ ಸ್ವಾರಸ್ಯಕ್ಕೆ ಕವಿತೆಯ ಭಾಗದಿಂದ ಮತ್ತು ನಾಟಕದ ಭಾಗದಿಂದ ಕೊಡುವುದರಿಂದ ನೀವು ಈ ಪುಟದಲ್ಲಿರುವಂತಹ ಅಂದರೆ 195ರ ಪುಟ ಸಂಖ್ಯೆಯಲ್ಲಿ ನೋಡಿ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇದರಿಂದ ಒಂದನ್ನು ಅವರು ಆಯ್ಕೆ ಮಾಡಿ ಕೊಟ್ಟಿರ್ತಾರೆ. ಜನಿವಾರ ಮಾಡು ದಂಧೆ ಬಿಳಿ ತಪ್ಪ, ಈ ಒಂದು ಪ್ರಶ್ನೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೆ ತುಂಬ ಜನ ಕೇಳ್ತೀರ, ಸಂದರ್ಭ ಸ್ವಾರಸ್ಯವನ್ನು ಯಾವ ರೀತಿ ಬರೀಬೇಕು ಅಂತ. ಆವಾಗ ನಾವು ಆ ಒಂದು ನಾಟಕದ ಹೆಸರು ಮತ್ತು ನಾಟಕವನ್ನು ಬರೆದಂತಹ ಕವಿಯ ಹೆಸರನ್ನು ಕೂಡ ಬರಿಬೇಕಾಗ್ತದೆ. ಈ ಒಂದು ಸಾಲನ್ನು ಜನಿವಾರ ಮಾಡು ದಂಧೆ ಬಿಳಿ ತಪ್ಪ, ಈ ಸಾಲನ್ನು ಹರಿಜನ್ವಾರ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಹರಿಜನ್ವಾರ ನಾಟಕವನ್ನು ಬರೆದವರು ಶ್ರೀರಂಗರು ಅಂತ ಬರೆದು ನಂತರ ಈ ವಿಷಯದ ಬಗ್ಗೆ ಅಂದರೆ ಆ ಒಂದು ನಾಟಕದಲ್ಲಿ ಬರುವಂತಹ ವಿಷಯವನ್ನು ನೀವು ಬರಿತಾ ಹೋಗಬೇಕು.
ನೋಡಿ, ಇದರಲ್ಲಿ ಸಾಧಾರಣ 28 ಸಂದರ್ಭ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಎಲ್ಲವನ್ನು ಕೂಡ ಒಮ್ಮೆ ನೋಡ್ತಾ ಹೋಗಿ, ಹಾಗೆ ಇದು ಯಾವ ನಾಟಕದಿಂದ ಬಂದಿದೆ ಅಂತ ನೆನಪಲ್ಲಿ ಇಡಿ. ಇದಾದ ನಂತರ ಬರುವಂತಹ ಒಂದು ನಾಟಕ ತೆರೆಗಳು. ಪಿ ಲಂಕೇಶರವರು ಬರೆದಿರುವಂತಹ ತೆರೆಗಳು ನಾಟಕದಲ್ಲಿ ಇದು ಒಂದು ಯಾರು ಇರುವಂತಹ ವ್ಯಕ್ತಿಗಳು ಅಂದರೆ ಕಂಟಿ, ವ್ಯಕ್ತಿ, ವಿಟ್ಟಿ ಇವರೆಲ್ಲ ಇರುವಂತಹ ಒಂದು ಪಾತ್ರಧಾರಿಗಳು ಇರುವಂಥದ್ದನ್ನು ಕಾಣ್ಬೋದು. ಈ ಒಂದು ನಾಟಕದಲ್ಲಿ ಏನಿದೆ ಅಂದರೆ, ಒಬ್ಬ ತಪ್ಪು ಮಾಡಿರ್ತಾನೆ. ಆ ತಪ್ಪು ಮಾಡಿದಂತಹ ಸಂದರ್ಭದಲ್ಲಿ ಅವನನ್ನು ವಿಚಾರಣೆಯನ್ನು ಮಾಡುವಂಥದ್ದು ತೆರೆಗಳು ನಾಟಕದಲ್ಲಿ ಕಾಣುವಂಥದ್ದು. ಇದರಲ್ಲಿ ಬರುವಂತಹ ಪಾತ್ರಗಳು, ಒಬ್ಬ ವ್ಯಕ್ತಿ ಇರ್ತಾನೆ, ಅವನು ಉಪನ್ಯಾಸಕನಾಗಿರ್ತಾನೆ, ತುಂಬ ಮಹತ್ವಾಕಾಂಕ್ಷೆಯನ್ನು ಉಳ್ಳವನಾಗಿರ್ತಾನೆ. ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ತನ್ನ ಕೆಲಸವನ್ನು ಬಿಟ್ಟು ಅಡ್ಡದಾರಿಗೆ ಹೋಗ್ತಾನೆ, ಅಡ್ಡದಾರಿ ಕೆಲಸವನ್ನು ಮಾಡ್ತಾನೆ. ಅವನ ಯಜಮಾನನನ್ನು ಕೊಂದು ಆ ಮನೆಗೆ, ಯಜಮಾನನ ಮನೆಗೆ ತಾನೇ ಯಜಮಾನನಾಗ್ತಾನೆ, ಅಪರಾಧಿ ಸ್ಥಾನದಲ್ಲಿ ನಿಲ್ತಾನೆ, ಅನೇಕ ಮೋಸವನ್ನು ಮಾಡ್ತಾನೆ, ಬಡ್ಡಿ ವ್ಯವಹಾರ ಮಾಡ್ತಾನೆ, ವ್ಯಭಿಚಾರ ಮಾಡ್ತಾನೆ, ಅನೈತಿಕ ಚಟುವಟಿಕೆಗಳಲ್ಲಿ ಭಾಗವಾಗ್ತಾನೆ, ಮೋಸದ ವ್ಯವಹಾರಗಳನ್ನೆಲ್ಲ ಮಾಡ್ತಾನೆ. ಇದನ್ನೆಲ್ಲವನ್ನು ಪತ್ತೆ ಹಚ್ಚುವಂಥದ್ದೇ ಈ ಒಂದು ನಾಟಕ ಆಗಿರ್ತದೆ. ಕೊನೆಯದಾಗಿ ಈ ನಾಟಕದಲ್ಲಿ ಆ ವ್ಯಕ್ತಿಗೆ, ಆ ವ್ಯಕ್ತಿ ಹೆಸರೇನು ಅಂತ ಇಲ್ಲ, ಒಬ್ಬ ವ್ಯಕ್ತಿ ಅಂತ ಇರುವಂಥದ್ದು, ಅವನ ಕೊರಳಿಗೆ ನೇಣು ಕೂಡ ಬೀಳುವಂಥದ್ದನ್ನು ಕಾಣ್ಬೋದು. ಇದರಲ್ಲಿ ವಿಚಾರಣೆಗೆ ಅಂತ ಬರುವಂಥವರು ಕಂಟಿ, ಹಾಗೆಯೇ ವಿಟ್ಟಿ, ಆಮೇಲೆ ಕಿಟ್ಟಿ. ವಿಟ್ಟಿ, ಕಿಟ್ಟಿ, ಕಂಟಿ ಮೂವರು ವಿಚಾರಣೆಯನ್ನು ಮಾಡುವಂಥದ್ದು. ಆ ಒಬ್ಬ ವ್ಯಕ್ತಿ ಎಲ್ಲ ತಪ್ಪುಗಳನ್ನು ಮಾಡಿರ್ತಾನೆ. ಎಲ್ಲ ವಿಚಾರಣೆಗಳನ್ನು ಮಾಡಿದ ನಂತರ ಕೊನೆಯದಾಗಿ ಅವನಿಗೆ ನೇಣನ್ನು ಹಾಕುವಂಥದ್ದು. ಹಾಗೆಯೇ ಅವನು ಹೇಳ್ತಾನೆ, ನನಗೆ ಯಾವುದೇ ರೀತಿಯ ನನ್ನ ತಪ್ಪಿಗೆ ಒಂದು ಕ್ಷಮೆಯೇ ಇಲ್ವಾ ಅಂತ ಅವನು ಕೇಳುವಂಥದ್ದನ್ನೆಲ್ಲ ಈ ಒಂದು ನಾಟಕದಲ್ಲಿ ಕಾಣ್ಬೋದು. ಹಾಗೆ ಕಠಿಣ ಪದಗಳ ಅರ್ಥ ನೋಡಿ. ಕೆಪ್ಪು ಕಿವುಡು, ಅಂಬೂರು ಎನ್ನುವುದು ಕೊಬ್ಬು ಅಹಂಕಾರ, ಸೈರಣೆ ಸಹನೆ, ಗೂನ ಪೆಟ್ಟು, ಕೂನಿ ಕೊಲೆ, ಪಗಾರ ಸಂಬಳ, ಗಿಲೀಟು ನಯ, ಹಂದರ ಚಪ್ಪರ, ದುಗ್ಗಾಣಿ ಎರಡು ಕಾಸು, ಹಚಡ ಅಂದರೆ ಮೇಲು ಹೊದಿಕೆ. ಸಂದರ್ಭ ಸ್ವಾರಸ್ಯ ನೋಡಿ. ಸಂದರ್ಭ ಸ್ವಾರಸ್ಯದಲ್ಲಿ 12 ಸಂದರ್ಭ ಸ್ವಾರಸ್ಯವನ್ನು ಕೊಟ್ಟಿದ್ದಾರೆ. ಅದನ್ನು ನೋಡಿ, ಅದು ಯಾವ ನಾಟಕದಿಂದ ಬಂದಿದೆ ಅಂತ ಒಮ್ಮೆ ತಿಳ್ಕೊಳ್ಳಿ. ಈ ಒಂದು ಸಾಲುಗಳು ಬಂದಿರುವಂಥದ್ದು, ಒಳ್ಳೆಯ ಹಂದಿ ಸಾವಾಸ ಆತು ಕಣೋ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಒಂದು ಸಂದರ್ಭ ಸ್ವಾರಸ್ಯದ ಪ್ರಶ್ನೆ. ಈ ಒಂದು ಸಾಲುವನ್ನು ಈ ಒಂದು ಸಾಲನ್ನು ಯಾವ ಒಂದು ನಾಟಕದಿಂದ ಆರಿಸಿಕೊಳ್ಳಲಾಗಿದೆ ಎಂಬುದನ್ನು ನಾವು ಬರಿಬೇಕಾಗ್ತದೆ. ಹಾಗೆಯೇ ನಾಟಕದ ಕವಿಯ ಹೆಸರು, ಯಾವ ನಾಟಕವನ್ನು ಬರೆದಂಥವರ ಹೆಸರನ್ನು ಕೂಡ ನಾವು ಬರಿಬೇಕಾಗ್ತದೆ. ಈ ನಾಟಕವನ್ನು ತೆರೆಗಳು ಎಂಬ ಒಂದು ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಪಿ ಲಂಕೇಶರವರು ಬರೆದಿರುವಂತಹ ನಾಟಕ ಅಂತ ಬರಿಬೇಕು. ಇನ್ನು ಮೂರನೇ ನಾಟಕ ಬಂದು ಚಂದ್ರಕಾಂತನ ಮನೆ, ಕುಸನೂರು ಮನೆ ಅಂತ ನಾಟಕ ಅದು. ಆ ಮನೆ ನಾಟಕವನ್ನು ಚಂದ್ರಕಾಂತ ಕುಸನೂರು ಅವರು ಬರೆದಿರುವಂಥವರು. ಈ ಒಂದು ನಾಟಕ ಮನೆ ಅಂತ ಹೇಳಿದ ಕೂಡಲೇ ಒಂದು ಮನೆ ಕಟ್ಟುವುದರ ಬಗ್ಗೆ ಮಾತನಾಡುವುದಂತನ್ನು ಕಾಣ್ಬೋದು. ಈ ಒಂದು ನಾಟಕದಲ್ಲಿ ಚಂದ್ರಕಾಂತ ಮನೆಯ ಬಗ್ಗೆ, ಅಂದರೆ ಇಬ್ಬರು ಒಂದು ಪ್ರಾಯದವರು, ಅಂದರೆ ಒಂದು 50 ವರ್ಷದವರು ಮಾತನಾಡಿಕೊಂಡು ಗೆಳೆಯರಾಗಿರ್ತಾರೆ. ಅವರು ವಾಕಿಂಗ್ ಹೋಗುವಂಥ ಸಂದರ್ಭದಲ್ಲಿ, ಅಂದರೆ ನಡೀತಾ ನಡೀತಾ ಅವರು ಮನೆ ಕಟ್ಟುವುದರ ಬಗ್ಗೆ ಮಾತನಾಡುವಂಥದ್ದನ್ನು ಕಾಣಬಹುದು. ಮನೆ ಕಟ್ಟುವುದರ ಬಗ್ಗೆ ಹೇಳುವಂಥದ್ದು, ಮನೆ ಕಟ್ಟಬೇಕು ಅಂತಹ ಒಂದು ಸಂದರ್ಭದಲ್ಲಿ ಮನೆ ಕಟ್ಟುವುದರ ಬಗ್ಗೆ ಮಾತನಾಡ್ತಾ ಹೋಗ್ತಾರೆ. ಪರಮೇಶ್ವರಪ್ಪ ಮತ್ತು ರಾಮಶೆಟ್ಟಿ ಅಂತ ಇಬ್ಬರು ಮಾತನಾಡ್ತಾ ಮಾತನಾಡ್ತಾ ಮನೆ ಕಟ್ಟುವುದರ ಬಗ್ಗೆ ಎಲ್ಲ ಹೇಳ್ತಾರೆ. ಈ ನಾಟಕದಲ್ಲಿ ಪರಮೇಶ್ವರಪ್ಪ ಮತ್ತು ರಾಮಶೆಟ್ಟಿ ಮತ್ತು ಹುಚ್ಚ ಒಟ್ಟು ಮೂವರು ಇರ್ತಾರೆ. ಈ ಒಂದು ಮನೆ ನಾಟಕದಲ್ಲಿ ಈ ಪಾತ್ರದಲ್ಲಿ ಬರುವಂಥವರು ಮೂವರು: ಪರಮೇಶ್ವರಪ್ಪ, ರಾಮಶೆಟ್ಟಿ, ಹುಚ್ಚ. ಈ ಮೂವರು ಬರುವಂಥದ್ದು. ಇಲ್ಲಿ ಪರಮೇಶ್ವರಪ್ಪ ಮತ್ತು ರಾಮಶೆಟ್ಟಿ ಗೆಳೆಯರಾಗಿರ್ತಾರೆ. ಅವರು ಮಾತನಾಡ್ತಾ ಇರುವಂಥ ಸಂದರ್ಭದಲ್ಲಿ ಮನೆಯ ಬಗ್ಗೆ, ಮನೆ ಕಟ್ಟುವುದರ ಬಗ್ಗೆ ಮಾತನಾಡ್ತಾ ಹೋಗ್ತಾರೆ. ಆವಾಗ ಅಲ್ಲಿಗೆ ಹುಚ್ಚ ಬಂದು ಬೇರೆ ಬೇರೆ ರೀತಿಯ ವಿಷಯಗಳನ್ನು ಹೇಳುವಂಥದ್ದು, ಮನೆಯ ಬಗ್ಗೆ ಎನ್ನೆಲ್ಲ ಅವನು ಹೇಳುವಂಥದ್ದನ್ನು ಈ ನಾಟಕದಲ್ಲಿ ಕಾಣುವಂಥದ್ದು. ಮನೆ ನಾಟಕವನ್ನು ಬರೆದವರು ಚಂದ್ರಕಾಂತ ಕುಸನೂರವರು. ಅಲ್ಲಿ ರಾಮಶೆಟ್ಟಿ, ಪರಮೇಶ್ವರಪ್ಪ ಮತ್ತು ಹುಚ್ಚನೆಂಬ ಮೂರು ಪ್ರಮುಖ ಪಾತ್ರಗಳನ್ನು ನಾಟಕದಲ್ಲಿ ಕಾಣ್ಬೋದು. ಇಬ್ಬರು ಕೂಡ ವಾಯು ವಿಹಾರಕ್ಕಾಗಿ, ಅಂದರೆ ವಾಕಿಂಗ್ ಹೋಗುವಂಥದ್ದು, ವಾಯು ವಿಹಾರದ ಭೇಟಿಯ ನಡುವೆ ದಣಿವನ್ನು ನಿವಾರಿಸಿಕೊಳ್ಳಲಿಕ್ಕೆ ಒಂದು ಕಡೆಯಲ್ಲಿ ಕೂತ್ಕೊಂಡಿರ್ತಾರೆ. ಅವರು ಮನೆ ಕಟ್ಟುವುದರ ಬಗ್ಗೆ, ಮನೆಯ ಬಗ್ಗೆ ಮಾತನಾಡ್ತಾ ಮಾತನಾಡ್ತಾ ಇರಬೇಕಾದ್ರೆ ಅಲ್ಲಿ ಹುಚ್ಚ ಬಂದು ಬೇರೆ ರೀತಿಯ ಮಾತುಗಳನ್ನಾಡುವಂಥದ್ದು, ಹಾಸ್ಯದ ಮಾತುಗಳನ್ನಾಡುವಂಥದ್ದು, ದೈವಾಂಶ ಸಂಭೂತನ ಮಾತುಗಳಂತೆ ಅವರಿಗೆ ಕೇಳುವಂಥದ್ದು, ಇದನ್ನೆಲ್ಲ ಇದರಲ್ಲಿ ಬರುವಂಥದ್ದು. ಕಠಿಣ ಪದಗಳ ಅರ್ಥ ಇದೆ ನೋಡಿ. ಬಡಿಗೆ, ಕೋಲು, ಪಜೀತಿ, ಇಕ್ಕಟ್ಟು, ತೊಂದರೆ, ಚಿತೆ, ಹೆಣ, ಇದೆಲ್ಲ ಕೂಡ ಓದ್ಕೊಳ್ಬೇಕು. ಹಾಗೆ ಸಂದರ್ಭ ಸ್ವಾರಸ್ಯದಲ್ಲಿ 9 ಕೊಟ್ಟಿದ್ದಾರೆ, ಅದನ್ನು ಕೂಡ ನೋಡ್ಕೊಳ್ಳಿ. ಅದು ಯಾವ ಪಾಠದಿಂದ ಬಂದಿದೆ ಅಂತ ನಮಗೆ ಗೊತ್ತಾಗಲಿಕ್ಕೆ ಇಲ್ಲಿ ಓದಿದರೆ ಸಾಕಾಗ್ತದೆ. ಸಂದರ್ಭ ಸ್ವಾರಸ್ಯ ಅವ್ರು ಏನು ಮಾಡ್ತಾರೆ, ಅವರು ಕೊಟ್ಟಿರುವುದರಿಂದಲೇ ಆಯ್ಕೆ ಮಾಡಿ ಕೊಡುವಂಥದ್ದು ಸ್ನೇಹಿತರೆ. ಅವರು ಬೇರೆಲ್ಲೋ ಕಡೆಯಿಂದ ಕೊಡುವಂಥದ್ದಲ್ಲ. ಹೆಚ್ಚಾಗಿ ಅವರು ಸಂದರ್ಭ ಸ್ವಾರಸ್ಯ ಅವರು ಪುಸ್ತಕದಲ್ಲಿ ಕೊಟ್ಟಿರುವಂಥದ್ದನ್ನೇ ಆಯ್ಕೆ ಮಾಡಿ ಕೊಡ್ತಾರೆ.
ಇನ್ನು ಕೊನೆಯದಾದ ನಾಲ್ಕನೆಯ ಒಂದು ನಾಟಕ ಅಂದರೆ ಟಿಂಗರ ಬುಡ್ಡಣ್ಣ ನಾಟಕ. ಚಂದ್ರಶೇಖರ ಪಾಟೀಲರವರು ಬರೆದಿರುವಂತಹ ಟಿಂಗರ ಬುಡ್ಡಣ್ಣ ನಾಟಕದಲ್ಲಿ ಮೂವರು ಪಾತ್ರಧಾರಿಗಳು ಬರುವಂಥದ್ದು. ಒಬ್ಬ ಮುದುಕ, ಮುದುಕಿ ಮತ್ತು ಹುಡುಗ. ಈ ಮೂವರು ಈ ಒಂದು ನಾಟಕದಲ್ಲಿ ಬರುವಂತಹ ಕಥಾವಸ್ತು ಆಗಿರುವಂಥದ್ದು. ಈ ಟಿಂಗರ ಬುಡ್ಡಣ್ಣ ನಾಟಕವು ಅಂದರೆ ಮುದುಕ ಮತ್ತು ಮುದುಕಿ ಇರ್ತಾರೆ, ಅವರಿಗೆ ಮಕ್ಕಳಿರುವುದಿಲ್ಲ. ನಂತರ ಎಲ್ಲ ದೇವರಲ್ಲಿ ಕೇಳಿದಾಗ ಎಲ್ಲ ಪೂಜೆಗಳನ್ನೆಲ್ಲ ಮಾಡ್ತಾರೆ. ಅದಾದ ನಂತರ ಕೂಡ ಮಕ್ಕಳಿರುವುದಿಲ್ಲ. ನಂತರ ಅವರು ಈರುಳ್ಳಿಯನ್ನು ಹಾಕಿರ್ತಾರೆ. ಆ ಒಂದು ಈರುಳ್ಳಿಯಿಂದ ಒಂದು ಮಗು ಬರುವಂಥದ್ದು, ಒಬ್ಬ ಹುಡುಗ ಬರುವಂಥದ್ದನ್ನು ನಾವು ಕಾಣುವಂಥದ್ದು. ಇಲ್ಲಿ ಚಂದ್ರಶೇಖರ ಪಾಟೀಲರವರು ಈ ಒಂದು ಟಿಂಗರ ಬುಡ್ಡಣ್ಣ ಎನ್ನುವಂಥ ಒಂದು ನಾಟಕದಲ್ಲಿ ಮುದುಕ, ಮುದುಕಿ ಮತ್ತು ಟಿಂಗರ ಬುಡ್ಡಣ್ಣ ಎನ್ನುವಂಥ ಹುಡುಗ ಮೂರು ಪಾತ್ರಗಳನ್ನು ಕಾಣ್ತೇವೆ. ಕೊನೆಯದಾಗಿ ಮೋಹಿನಿ ಭಸ್ಮಾಸುರರ ಕಥೆಯಂತೆ ಈ ಒಂದು ನಾಟಕ ಆಗುವಂಥದ್ದು ಕಾಣ್ಬೋದು. ಅವಿವೇಕಿಗಳ ಕೈಗೆ ಸಿಕ್ಕಂತಹ ಒಂದು ಅಧಿಕಾರ ನೈಸರ್ಗಿಕ ಅಲ್ಲ, ಅದು ಅನೈಸರ್ಗಿಕ ಶಕ್ತಿಯಂತೆ ಸುತ್ತಲಿನವರಿಗೆ ಕಂಟಕಪ್ರಾಯವಾಗುವಂಥದ್ದನ್ನು ಕಾಣ್ಬೋದು. ಇಲ್ಲಿ ಆ ಒಂದು ಹುಡುಗ ಈರುಳ್ಳಿಯ ಗಡ್ಡೆಯಿಂದ ಹೊರಗೆ ಬರ್ತಾನೆ. ನಂತರ ಅವನಿಗೆ ಅದೊಂದು ಶಕ್ತಿಯನ್ನು ಆ ಒಂದು ಮುದುಕ ಮತ್ತು ಮುದುಕಿ ಇಲ್ಲಿ ತಮ್ಮ ಕಷ್ಟ ಸುಖಗಳನ್ನು ಮಾತನಾಡ್ತಾ ಮಕ್ಕಳಿಲ್ಲ ಅಂತ ಕೊರಗಲ್ಲಿರ್ತಾರೆ. ಅಂತಹ ಸಂದರ್ಭದಲ್ಲಿ ಅವನು ಹುಟ್ಟಿ ಬರುವಂಥದ್ದು, ಅವನಿಗೆ ಒಂದು ಶಕ್ತಿಯನ್ನು ಕೊಡುವಂಥದ್ದು, ಅವನು ಹೆಚ್ಚು ಬೆಳವಣಿಗೆ ಕೂಡ ಆಗಿರ್ತಾನೆ. ಟಿಂಗರ ಬುಡ್ಡಣ್ಣ ಅಂದರೆ ಒಬ್ಬ ಹುಡುಗ, ಅಲ್ಲಿ ಟಿಂಗರ ಬುಡ್ಡಣ್ಣದ ಹುಡುಗನ ಬಗ್ಗೆ ಹೇಳುವಂಥದ್ದನ್ನು ಕಾಣ್ಬೋದು. ಕೊನೆಯದಾಗಿ ಏನು ಮಾಡ್ತಾನೆ, ಅವನೇ ಮುದುಕ ಮುದುಕಿಯನ್ನು ಕೊಲ್ಲುವಂಥದ್ದು ಮತ್ತು ಅವನೇ ಕೊನೆಯದಾಗಿ ಸಾಯುವಂಥದ್ದನ್ನು ಕಾಣ್ಬೋದು. ಈ ಒಂದು ನಾಟಕ ಇದೆಯಲ್ಲ, ಅದೊಂದು ಗ್ರಾಮೀಣ ಸೊಗಡಿನಲ್ಲಿ, ಉತ್ತರ ಕರ್ನಾಟಕ ಗ್ರಾಮೀಣ ಸೊಗಡಿನಿಂದ ಕೂಡಿದಂತಹ ಒಂದು ನಾಟಕ ಅಂತ ಹೇಳ್ಬೋದು. ಇದೊಂಥರ ವಿಭಿನ್ನವಾದ ನಾಟಕವನ್ನು ಇಲ್ಲಿ ಲೇಖಕರು ಬರೆದಿದ್ದಾರೆ. ಟಿಂಗರ ಬುಡ್ಡಣ್ಣ ನಾಟಕದ ಒಂದು ಕಠಿಣ ಪದಗಳ ಅರ್ಥ ನೋಡಿ. ಒಲ್ಲೆ, ಬೇಡ, ಬೆರಕಿ, ಬುದ್ಧಿವಂತ, ದೆಸಿ, ಗ್ರಹಚಾರ, ಪಾಟಿ, ಶಾಲೆ, ಉಳ್ಳಾಗಡ್ಡಿ, ಈರುಳ್ಳಿ, ಚೊಣ್ಣ, ಚಡ್ಡಿ, ಪಂಚಿ, ಪಂಚೆ, ಪಟಗ, ಪೇಟೆ, ಶಾಣ, ಬುದ್ಧಿವಂತ, ಖಲಾಸ್, ಮುಗಿಸು, ನೆಪ್ಪಿ, ನೆನಪು. ಸಂದರ್ಭ ಸ್ವಾರಸ್ಯ ಕೂಡ ಇದೆ. ಹಾಗೆ 7 ಸಂದರ್ಭ ಸ್ವಾರಸ್ಯ ಇದೆ ಕೊಡಿ ನೋಡಿ. ಈ ಸಂದರ್ಭ ಸ್ವಾರಸ್ಯದಿಂದ ಅವರು ಆಯ್ಕೆ ಮಾಡಿ ಕೊಡ್ತಾರೆ, ಅದನ್ನು ನೋಡ್ಕೊಳ್ಬೇಕಾಗ್ತದೆ. ಯಾರು ಬರೆದಿದ್ದನ್ನು ಕೂಡ ನೆನಪಲ್ಲಿಡಬೇಕು. ಟಿಂಗರ ಬುಡ್ಡಣ್ಣ ನಾಟಕದಿಂದ ಆರಿಸಲಾಗಿದೆ, ಇದನ್ನು ಚಂದ್ರಶೇಖರ ಪಾಟೀಲರವರು ಬರೆದಿದ್ದಾರೆ ಅಂತ ಈ ರೀತಿಯ ಪ್ರಶ್ನೆಯನ್ನು ಕೇಳ್ತಾರೆ. ಟಿಂಗರ ಬುಡ್ಡಣ್ಣ ನಾಟಕದ ವಸ್ತು, ಪಾತ್ರ, ಭಾಷೆಯ ಮಹತ್ವವನ್ನು ವಿಶದಪಡಿಸಿ ಅಂತ ಹೇಳಿದಾಗ ಇದು ಉತ್ತರ ಕರ್ನಾಟಕ ಶೈಲಿಯಲ್ಲಿರುವಂತಹ ಒಂದು ನಾಟಕ ಅಂತೆಲ್ಲ ನಾವು ಬರಿಬೇಕಾಗ್ತದೆ. ಟಿಂಗರ ಬುಡ್ಡಣ್ಣ ನಾಟಕ ನಾಟಕ ವಸ್ತು ಅಂತ ಹೇಳಿದರೆ ನೋಡಿ, ಪುಟ ಸಂಖ್ಯೆ 138ರಲ್ಲಿ ಕಾಣ್ತದೆ ನೋಡಿ.
238ರ ಪುಟ ಸಂಖ್ಯೆಯಲ್ಲಿದೆ ನಾಟಕದ ವಸ್ತು ಇಲ್ಲಿದೆ. ಆಮೇಲೆ ನಾಟಕದ ವಿಶ್ಲೇಷಣೆ, ಅಲ್ಲಿ ಮುದುಕ ಮುದುಕಿ ಮತ್ತು ಹುಡುಗ, ಹುಡುಗನ ಹೆಸರು ಟಿಂಗರ ಬುಡ್ಡಣ್ಣ, ಈ ಮೂರು ಪಾತ್ರಗಳ ಬಗ್ಗೆ ಈ ನಾಟಕದಲ್ಲಿ ಹೇಳುವಂಥದ್ದು. ಮತ್ತು ಉತ್ತರ ಕರ್ನಾಟಕದ ಧಾರವಾಡದ ಪ್ರಾದೇಶಿಕ ಸೀಮೆಯ ಭಾಷೆಯನ್ನು ಇಲ್ಲಿ ಬಳಸಿರುವಂಥದ್ದನ್ನು ಹೇಳಲಾಗಿದೆ. ಇಲ್ಲಿ ತುಂಬ ವಯಸ್ಸಾಗಿರುತ್ತದೆ ಮುದುಕ ಮತ್ತು ಮುದುಕಿ. ಅಲ್ಲಿ ಅವರು ಮಕ್ಕಳನ್ನು ಪಡೆಯುವಂಥದ್ದು, ಹುಡುಗ ಬರುವಂಥದ್ದು, ನಂತರ ಕೊನೆಯದಾಗಿ ಎಲ್ಲರೂ ಸಾಯುವಂಥದ್ದನ್ನೆಲ್ಲ ಕಾಣ್ಬೋದಾಗಿದೆ. ಇವಿಷ್ಟು ನಮ್ಮ ನಾಟಕದ ಭಾಗದಿಂದ ನಾವು ಕಲ್ತಿರುವಂಥದ್ದು. ನಾಟಕದ ಭಾಗದಿಂದ ನಾಲ್ಕು ನಾಟಕಗಳನ್ನು ಸರಿಯಾಗಿ ತಿಳ್ಕೊಳ್ಳಿ ಸ್ನೇಹಿತರೆ. ಈ ನಾಲ್ಕು ನಾಟಕವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಎಲ್ಲ ಪ್ರಶ್ನೆಗೂ ಕೂಡ ಸರಿಯಾಗಿ ಉತ್ತರ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅಂದರೆ ಸಾರಾಂಶವನ್ನು ಸರಿಯಾಗಿ ತಿಳ್ಕೊಳ್ಳಿ, ನಾಟಕದ ಕಥೆಯನ್ನು ಅರ್ಥ ಮಾಡಿಕೊಳ್ಳಿ. ಕಥೆಯನ್ನು ಅರ್ಥ ಮಾಡಿಕೊಂಡು ಅದನ್ನೇ ಬರೆದ್ರೆ ಆಯಿತು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.